ಹಲೋ ಪುಟಾಣಿಗಳ, ನಾನಿವತ್ತು ನಿಮಗೆ ಭಗಿ ಮತ್ತು ಪಾಂಡ ಕತೆ ಹೇಳ್ತೀನಿ. ಯಾರು ಈ ಬಗಿ? ಬಗಿ ಅನ್ನೋ ಒಬ್ಬ ಪುಟ್ಟ ಹುಡುಗ ತುಂಬ ತುಂಟ. ಇವನು ಕಾಡಿನಲ್ಲಿ ಪ್ರಾಣಿಯನ್ನು ನೋಡೋದಕ್ಕೆ ಹೋಗ್ತಾನೆ. ಪ್ರಾಣಿಯನ್ನು ನೋಡೋದಕ್ಕೆ ಹೋಗ್ತಾ ಒಬ್ಬನೇ ಏಕಾಂಗಿಯಾಗಿ ನಡೀತಾ ಇರ್ಬೇಕಾದ್ರೆ ದೂರದಲ್ಲಿ ಒಂದು ಶಬ್ದ ಕೇಳಿಸುತ್ತೆ. ನೋಡಿದ್ರೆ ಅಲ್ಲಿ ಒಂದು ಪುಟ್ಟ ಪಾಂಡ ಮರಿ ಇರುತ್ತೆ. ಆ ಪಾಂಡ ಮರಿಯನ್ನು ನೋಡಿ ಬಗಿಗೆ ಸಂತೋಷ ಆಗುತ್ತೆ. ಹತ್ರ ಹೋಗಿ ನಿಂತ್ಕೋತಾನೆ, ನೋಡಿ ನಗ್ತಾನೆ. ಆಗ ಪಾಂಡನೂ ನಗುತ್ತೆ. ಭಗಿ ಮತ್ತೆ ಪಾಂಡ ಇಬ್ಬರು ಸ್ನೇಹಿತರಾಗ್ತಾರೆ. ಭಗಿ ಮತ್ತೆ ಪಾಂಡ ಇಬ್ಬರು ಕಾಡಿನ ತುಂಬ ಸುತ್ತಾಡುತ್ತಾ ಬಹಳ ಸಂತೋಷದಿಂದ ಸಮಯವನ್ನು ಕಳೆಯುತ್ತಾರೆ. ಬಗಿಗೆ ಪಾಂಡವನ್ನ ಕಂಡರೆ ಬಹಳ ಪ್ರೀತಿ. ಅದೇ ರೀತಿ ಪಾಂಡವು ಸಹ ಬಗಿಯೊಂದಿಗೆ ಬೆರೆತು ನಾಟ್ಯ ಮಾಡಲು ಶುರು ಮಾಡುತ್ತೆ. ಇಬ್ಬರು ಕೂಡ ಸೇರ್ಕೊಂಡು ಡ್ಯಾನ್ಸ್ ಮಾಡ್ತಾರೆ. ಬಗಿ ತಾನು ತಂದಿದ್ದ ತಿಂಡಿಯನ್ನ ಪಾಂಡಾಗೂ ಕೊಟ್ಟು ತಾನು ತಿಂದು ಸಂತೋಷ ಪಡ್ತಾನೆ. ನಂತರ ಪಾಂಡಾಗೆ ಬಾಯ್ ಬಾಯ್ ಹೇಳಿ ಊರಿನ ಕಡೆ ಮುಖ ಮಾಡಿ ಹೊರಡ್ತಾನೆ. ಬಗಿ ಹಿಂತಿರುಗಬೇಕಾದ್ರೆ ಅವನಿಗೆ ಪಾಂಡದ್ದೇ ಚಿಂತೆ. ಆ ಪಾಂಡ ಎಷ್ಟು ಮುದ್ದಾಗಿದೆ, ಆ ಪಾಂಡವನ್ನ ನೋಡ್ತಾ ಇದ್ರೆ ಆ ಸಮಯ ಕಳೆದು ಹೋಗೋದೇ ಗೊತ್ತಾಗಲ್ಲ ಅಂತ ತುಂಬಾನೇ ಬೇಸರದಿಂದ ಅವನು ಮನೆಗೆ ಬರ್ತಾನೆ. ಮುಂದೆ ಏನಾಯ್ತು ಅಂತ ನಿಮಗೆ ನಾಳೆ ಹೇಳ್ತೀನಿ ಮಕ್ಕಳ. ಬಾಯ್ ಬಾಯ್, ಟಾಟಾ.